ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇಲ್ಲಿ ಒಬ್ಬ ರೈತರಿಗೆ ಔಷಧನ ಕೊಟ್ಟಿದ್ದು ಯಾವ ತರ ರಿಸಲ್ಟ್ ಬರತ್ತೆ ರೈತರ ಪರಿಚಯ ಮಾಡ್ಕೊಂಡು ಕೇಳೋಣ್ರಿ. ಸರ್ ನಮಸ್ಕಾರ, ತಮ್ಮ ಹೆಸರು ರೀ?
ನಮಸ್ಕಾರ, ಅದೃಶ್ಯಪ್ಪ ರೀ.
ಅದೃಶ್ಯಪ್ಪ ಕುರಿ. ಸರ್, ಅಗ್ರಿಕಲ್ಚರ್ ಪ್ರಾಡಕ್ಟ್ ಅನ್ನ ಬಳಸಿದ್ರಲ್ರಿ, ನಿಮ್ಗೆ ಯಾರು ಅಗ್ರಿಕಲ್ಚರ್ ಪ್ರಾಡಕ್ಟ್ ವೆಸ್ಟೇಜ್ ಪ್ರಾಡಕ್ಟ್ ಬಳಸಂತ ಹೇಳಿ ಸರ್?
ಇದನ್ನ ನಮ್ಮ ಮಾವಾರ ನಮಗೆ ಏನ್ ಹೇಳಿದ್ರಿ, ನಾವು ಕಡ್ಲಿಗೆ ಏನ್ ಹೊಡೆದನು ನೋಡಾಕ್ ಬಾ ಅದನ್ನ ಅಂತ ಕರೆದ್ರಿ.
ಯಾವ ಸರ್ ಅವರು?
ಸುರ್ಕರ್ಸಿಗೆ
ಸುರ್ಕರ್ಸ್ ಹೇಳಿ ಅವರ ಹೊಲಕ್ಕಲ್ಲೇ ಕಡ್ಲಿಗೆ ರಿಸಲ್ಟ್ ಅನ್ನ ನೋಡಕ್ ಹೋದ್ರಿ ಸರ್.
ನೋಡಾಕ್ ಹೋಗಿದ್ವಿ.
ಯಾವ ತರ ಬಂದಿತ್ತು ಸರ್ ಕಡ್ಲಿ ರಿಸಲ್ಟ್ ಅಲ್ಲಿ?
ಕಡ್ಲಿಗೆ ಹೋದ್ರೆ ನೋಡಿದ್ದೆ, ಈ ವರ್ಷ ನೋಡಿದ್ಕ ಭಾಳ ಫರ್ಕ್ ಆಗೈತ್ರಿ ಅದು.
ಬರ್ಕಾಯ್ತು ಸರ್
ಈ ಮಾವ ಯಾವ ಎಣ್ಣೆ ಹೊಡೆದೆ ಅಂತ ನಾ ಕೇಳೀನಿ ಅವ್ರಿಗೆ.
ಕೇಳಿರ.
ಅವರು ಏನಂದ್ರು, ವೆಸ್ಟೇಜ್ ಎಣ್ಣೆ ಹೊಡೆದನ ಇದಕ್ಕ ನೀನ್ ಕಬ್ಬಿಗೂ ಬಳಸಿ ನೋಡೋದನ್ನ ಟೆಸ್ಟ್ ಮಾಡಿ ಅಂತೇಳಿ ಅಂತಂದ್ರ ಅವ್ರು.
ಹಾ, ಕಬ್ಬಿಗೆ ಬಳಸಿ ನೋಡಂತಂದ್ರೆ ಅವಾಗ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ರಿ ಸರ್ ನೀವು.
ಅವಾಗ ಕಾಂಟ್ಯಾಕ್ಟ್ ನಾವು ನಿಮ್ಮನ್ನ ಮಾಡಿ
ಈಗ ನಮ್ಮ ಪ್ರಾಡಕ್ಟ್ ಅನ್ನ ಬಳಸಿರಲ್ಲ ಸರ್, ಇವಾಗ ನಿಮ್ಗೆ ಯಾವ ತರ ಅನ್ಸುತ್ತೆ ಸರ್ ಪ್ರಾಡಕ್ಟ್ ರೀ?
ಪ್ರಾಡಕ್ಟ್ ಹಾಕಿದಾರ್ರಿ. ಅದು ಕಬ್ಬ ಅದು ಹಾಕಿನಾರ ನಿಮ್ದು ಪ್ರಾಡಕ್ಟ್ ಹಾಕಂತ್ಲೆ ರೆಂಟಿ ಗಿರಿ ಹಾಕಿ ಮಣ್ಣ ಮುಚ್ಚಿ ನೀರ್ ಬಿಟ್ಟಿನ್ರಿ.
ಹಾ ಸರ್. ಹಾ ಹಾ,
ನೀರ್ ಬಿಟ್ಟ ಒಂದ್ 15-16 ದಿನದಾಗ ಭಾಳ ಭಾಳ ಅಂದ್ರ ಫರ್ಕ್ ಆಗಿ ಹೋತ್ರಿ ಅದು ಕಬ್ಬು.
15 ದಿನಕ್ಕಂದ್ರ ಕಬ್ಬಿನಲ್ಲಿ ಬದಲಾವಣೆ ಬರಕತ್ತೆ ಸರ್.
ಭಾಳ ಬದಲಾವಣೆ ಬಂತ್ರಿ.
ನೀವು ಬದಲಾವಣೆ ಬರತೈತೆ ಯಾವ ತರ ಗೊತ್ತಾಯ್ತು ಸರ್?
ಅಂದ್ರ ಹೊಲ್ದಾಗ ಅಡ್ಡಾಡಿರ ಮಿದು ಆತ್ರ ಮಣ್ಣ್ರಿ. ಆನಂತರ ಕೆಬಿರಿ ನೋಡಿದ್ರ ಮಣ್ಣ ಬಳ ಬಳ ಅಣಕೈತ್ರಿ ಅದು.
ಹೊಲ್ದಾಗೆಲ್ಲ ಮೃದು ತಕತ್ರಿ, ಬಳ ಬಳ ನಾಕತ್ತೆ,
ಆನಂತರ ಮರಿ ಪ್ರಮಾಣ ಜಾಸ್ತಿ ಬರಾಕೈತಿ, ಜಾಸ್ತಿ ಬರಾಕೈತಿ.
ಮರಿ ಪ್ರಮಾಣ ಕೂಡ ಜಾಸ್ತಿ ಬರಕತ್ತೆ. ಆಮ್ಯಾಗ ನಿಮ್ ಬಾಜು ಹೊಲ್ದವ್ರು ಕೂಡ ನಿಮ್ ಹಿಂಬಾಲೆ ಕಬ್ಬು ಕಟ್ಸಿದಾರೆ ಏನ ಮುಂಚಿತವಾಗಿ ಕಟ್ಸಿದಾರೆ?
ಹೌದು, ನಾವು ನಮ್ಕ ಇನ್ನ 2 4 ದಿನ ಫಸ್ಟ್ ಇತ್ರಿ ಅದು.
ಅದನ್ನ ಮೊದಲ 4 ದಿನ ಮುಂಚಿತವಾಗಿ ಕಬ್ಬು ಕಟ್ಸಿದಾರೆ.
ಹೌದು,
ಅವ್ರ ಹೊಲಕ್ಕೆಲ್ಲ ಮೈನತ್ ಮಾಡ್ತಾರೆ ಎಲ್ಲಾರು, ಮೈನತ್ತೆಲ್ಲ ಹೊಲಕ್ಕೆಲ್ಲ ಮಾಡ್ತಾರ.
ಏ ಮಾಡ್ತಾರಲ್ಲ. ನೀರೆಲ್ಲ ಸೀಮರಿ ಹೊಳ್ಳಿ ನೀರು. ಮತ್ತೆ ಇನ್ನೂ 1.5 ತಿಂಗಳು ನೀರ್ ತಪ್ಸ್ಯಾರ.
ಹಾ, ನೀರ್ ಅದ್ಯಾಕ ದಿರ್ತೀನಿ ಸತ್ರಿ?
ಅಂದ್ರ ಅಲ್ಲಿ ನಮ್ದು ಟೆಲ್ಪಿಸ್ ಒಂದು ರಬ್ಬರ್ ಟೆಲ್ಪಿಸ್ ಹೊಳಿ ದಂಡ್ಯಾಗ ಅದೊಂದು ಮಟ ನೀರಾಗ್ರಿ, ಅದು ತೆಗಿಯಾಕ ಬರಲಿಲ್ಲ.
ಹಾ ರೀ.
1.5 ತಿಂಗಳು ನೀರ್ ತಪ್ಪೈತ್ರಿ ಅದಕ್ಕೆ ಇನ್ನೂರು.
ಈಗ ನೋಡ್ರಿ, 1.5 ತಿಂಗಳು ನೀರ್ ತಪ್ಪೈತೆ ಅಂತೂ ಕೂಡ ಕಬ್ಬು ಈ ತರ ಚೆನ್ನಾಗೈತಿ ರಿಸಲ್ಟ್ ಬಂದೈತಿ ಸರ್.
ಹಾ, ರಿಸಲ್ಟ್ ಬಂದು
ವಿಚಾರ ಮಾಡಿ ಸರ್, ಈಗ ಒಂದ್ ತಿಂಗಳು ನೀವು ಒಂದ್ ಎಕರೆಗೆ ಬಸ್ಸಾಕ ಹಿಂದ ಮುಂದೆ ಮಾಡತ್ತೀರಿ. ಈಗ ರಿಸಲ್ಟ್ ಇದನ್ನ ನೋಡ್ಕೊಂಡ್ ಏನ್ ಮಾಡಾರಿ ಮುಂದೆ?
ಏ ಈಗ ಇದನ್ನ ರಿಸಲ್ಟ್ ನೋಡಿದಿಂದ ನಾ ಹಚ್ಚ ಕಡೆ ಹೊಲ ಐತ್ರಿ ನಂದು, ಇನ್ನೊಂದ್ 4-5 ಎಕರೆ ನಂದು ಈಗ ಜೀವ ಮರ ಆಕೈತ್ರಿ.
ಹಾ ರೀ, ಹಾ ರೀ,
ನಂದು ಆ ಟೆಲ್ಪಿ ಸರ್ದಕ್ಕ ಈ ಗೊಬ್ಬರ ಅಲ್ಲಿ ಬಳಸಿದ್ರ ನನ್ ಗೊಬ್ಬರ ನಲಕ್ ಕಬ್ಬು ನಲಕ್ ತತ್ತಿರ್ಕಿಲ್ಲ.
ಹಾ ರೀ,
ಆ ಕಡೆ ಕಬ್ಬ ಒಂದ್ ಸ್ವಲ್ಪ ಬಾಡಿದ್ರಿ
ಹಾ. ಈಗ ಬಳಸ್ಲಿಲ್ಲ ಹೊಲ ಕಬ್ಬೆಲ್ಲ ನಡಗೈತೆ ಸರ್.
ನಲಿಗೆ
ಇದು ನೀವು 1.5 ತಿಂಗಳು ನೀರು ಬಿಟ್ಟಿಲ್ಲ ಅಂದ್ರೆ ಹಸಿ ಕಸನ ಹಿಡ್ದೈತೆ ಸರ್, ಇದು ತೇವಾಂಶನ ಹಿಡ್ದೈತಿ.
ಹಸಿ ಹಿಡ್ದದ್ರಿ. ಇನ್ನೂ ನೋಡ್ರಲ್ಲ, ಭಾರಿ ಐತ್ರಿ ಮಣ್ಣ.
ಇನ್ನ 1.5 ತಿಂಗಳವ್ರು ನೀರು ಬಿಟ್ಟಲ್ಪ ಅಂತಂದ್ರೆ ಕಬ್ಬು ತೇವಾಂಶ ಬಾಡಿಲ್ಲ.
ಬಾಡ್ಯಲ್ ಬಾಡ್ಯಲ್.
4 ಮಂದಿ ರೈತರಿಗೆ ಹೇಳ್ದವ್ರು ಏನ್ ಹೇಳ್ತಾರೆ ಸರ್?
ಏ ಗೊಬ್ಬರ ಬಳಸಂತ ಹೇಳ್ತಾರ ನಾವ್ರು.
ಗೊಬ್ಬರ ಬಸ್ ಅಂತ ಹೇಳ್ತಾರೆ.
ಹಾ, ನಾ ಬೇಕಾರ ನಾ ಅದನ್ನ ಬಳಸಂತ ಹೇಳ್ತಾನ್ರಿ ಅದು.
ಈಗ ಅವರೆಲ್ಲ ಅವ್ರಿಗೆ ಕೊಟ್ಟಿರಿ ಸರ್.
ಹಾ, ಅವ್ರು ಅವ್ರು
ಅವ್ರ ಕಬ್ಬು ನೀವು ಬಳಸಿರ ಸರ್, ಯಾವ ತರ ಬಂದ ಸರ್ ರಿಸಲ್ಟ್ ನಿಮಗ್ರಿ?
ನಮ್ದು ಭಾಳ ಚಲೋ ಬಂದ.
ನಿಮಗೆ ನಮ್ಮ ಬಸವರಾಜ್ ಗುರುಕಟ್ಟೆ ಅವ್ರ ಔಷಧ ತಂದು ಕೊಟ್ಟಿದ್ರಿ, ಎಷ್ಟು ಚಲೋ ಐತಲ್ರಿ ಎಲ್ಲಾರು?
ಚಲೋ
ಮತ್ತೆ ಈಗ ಅವ್ರಿಗೆ ಏನ್ ಹೇಳ್ತಾರೆ?
ಚಲೋ ಆಗೈತೆ. ನಾವು ಗಪ್ ಅನ್ನೋದು.
ಏ ಹಂಗಲ್ರಿ, ನೀವು ನೋಡ್ರಿ product ಅವ್ರಿಗೊಂದ್ ಏನಿಲ್ಲ, ಇದೇನ್ ರಿಸಲ್ಟ್ ಬಂದೈತಲ್ಲ, 4 ಮಂದಿ ರೈತರು ತಿಳಿಸ್ಕೊಂಡ್ ಹೋಗ್ಬಿಡ್ರಿ ಸರ್.
thanks ಹೇಳ್ಬಿಡ್ರ.
ಯಾಕಪ್ಪ ಅಂತಂದ್ರ ಪ್ರತಿಯೊಬ್ಬರು ಒಂದು ಬದಲಾವಣೆ ಬರಲ್ಲ ರೈತರ ಕಡೆ.
ಈಗ ಅಲ್ಲಿ ಬಾಜುಕ್ ನಾ ಭಾಳ ಮಂದಿ ಸರ್, ಈಗ ಭಾಳ ಮಂದಿ ಟ್ಯೂಷನ್ ರೀ.
ಹಾ ರೀ, ಹಾ.
ಈಗ ನಿನ್ನೆ ಈಗ ಒಬ್ಬ ಬರಾಕ್ ನಿಂತೀನಿ ಅವ್ರ.
ಖರ್ಚು ನೋಡೋದಾದ್ರ ಸರ್
ಖರ್ಚು ನೋಡೋದಾದ್ರಿ ಸರ್ಕಾರಿ ಗೊಬ್ಬರಕ್ಕ ಇದಕ್ಕ ಭಾಳ ಫರ್ಕ್ ಐತಿ.
ಭಾಳ ಬರ್ತೈತ್ರಿ.
ಅಂದ್ರ 8ರಿಂದ 10 ಸಾವಿರ ರೂಪಾಯಿ ಖರ್ಚು ಮಾಡ್ತಿದ್ವಿ ನಾವ್ರಿ ಇದಕ್ಕ ಸರ್ಕಾರಿ ಗೊಬ್ಬರಕ್ಕೆ ರೀ.
ಹಾ ಸರ್, ಹಾ
ಈಗ ಇದಕ್ಕೆ ನಾವೇನ್ ಭಾಳ ಖರ್ಚು ಮಾಡಲ್ರಿ. ಒಂದ್ 3500 ರೂಪಾಯಿ ಕೊಟ್ಟು ಆ ಗೊಬ್ಬರ ತಂದವ್ರಿ.
ಹಾ.
ಆ ನಂತರ ಅದ್ರ ಹಿಂಬಾಲಿ ಒಂದ್ 20-20 ಗೊಬ್ಬರ 1200 ರೂಪಾಯಿ ಐತ್ರಿ.
ಗೊಬ್ಬರ 1200 ರೂಪಾಯಿ,
ಅದು 4700 ರೂಪಾಯಿ ಬಂದತ್ರಿ.
47 ರೂಪಾಯಿ ಬಂದೈತಿ. ಇಲ್ಲ ಉಳ್ಕಿದಾದ್ರ 10,000 ರೂಪಾಯಿ ಮಟ್ಟ ಖರ್ಚು ಮಾಡ್ತಾರೆ ನೋಡ್ರಿ.
ಹಾ, ಉಳ್ಕಿದ್ದಾದ್ರ 10-12.
ಖರ್ಚು ಕಡಿಮೆ, ಹೊಳ್ಳಿ ಭೂಮಿ ತಾಕತ್ತು ಉಳಿತೈತಿ, ಹೊಳ್ಳಿ ಇಳುವರಿ ಪ್ರಮಾಣ ನೋಡೋದಾದ್ರೆ ಚೆನ್ನಾಗಿನೂ ಬರತ್ತೆ ಸರ್.
ಹಾ ಹಾ, ಚೆನ್ನಾಗಿ.